ನೋಡಿರಿ ಫ್ರೆಂಡ್ಸ, ನಾನು ಚೋಲೆ ನೆನೆ ಇಟ್ಟಿದ್ದಲ್ರಿ ಮಧ್ಯಾಹ್ನ, ಬೆಳಗ್ಗೆ ನೆನೆ ಇಟ್ಟಿದ್ರಿ, ಬೆಳಗ್ಗೆ ನೆನೆ ಇಟ್ಟಿನಿ, ಹಿಂಗಾಗ್ಯಾವ ನೋಡ್ರಿ. ಈಗ ಇವಕ್ಕೆ ಕುಕ್ಕರ್ನಲ್ಲಿ ಕುದಿಸ್ಕೊತೀನಿ ರೀ ನಾನು. ನೋಡ್ರಿ ನೆಂದವ್ರಿ, ಒಂದ್ರಾಗ ಎರಡು ಅಲತ್ತ ನೋಡ್ರಿ ಫ್ರೆಂಡ್ಸ. ಈಗ ಇವಕ್ಕೆ ನಾನು ಕುಕ್ಕರಲ್ಲಿ ಕುದಿಸ್ಕೊತೀನಿ ನೋಡ್ರಿ. ನೋಡ್ರಿ ನಾನು ನೀರು ಹಾಕೀನಿ ರೀ, ಮತ್ತು ಇಲ್ಲಿ ಒಂದು ಸ್ವಲ್ಪ ಚಕ್ಕಿ ಹಾಕಾಕತ್ತೀನಿ ರೀ, ಮತ್ತು ಒಂದು ಪಲಾವ್ ಎಲೆ ರೀ ಫ್ರೆಂಡ್ಸ ಹಾಕಿ ಮುಚ್ಚಳ ಮುಚ್ಚಿದ ಎರಡು ವಿಜಿಲ್ ಅಲ್ರಿ ಫ್ರೆಂಡ್ಸ. ಆಮೇಲೆ ನೋಡಮ್ರಿ.
ಈಗ ನಾನು ದಪ್ಪ ಸೈಜಲ್ಲಿರುವಂಥ ಈರುಳ್ಳಿನ ಒಂದು ಎರಡು ಕಟ್ ಮಾಡ್ಕೊಂಡೇನಿ ರೀ. ಒಂದು ದಪ್ಪ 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 ಕಟ್ ಮಾಡ್ಕೊಂಡೇನಿ, ಇನ್ನೊಂದು ಚಿಕ್ಕ ಚಿಕ್ಕದಾಗಿ ದಪ್ಪ ಕಟ್ ಮಾಡ್ಕೊಂಡಿರೋದು ಮತ್ತು ಒಂದು ಟೊಮೆಟೊ ಎರಡೂ ಮಿಕ್ಸ್ ಮಾಡಿ ನಾನು ಮಿಕ್ಸರ್ಗೆ ಹಾಕ್ತೀನಿ ರೀ. ಮಿಕ್ಸರ್ಗೆ ಹಾಕಿ ಪೂರ್ತಿ ಅದು ರುಬ್ಕೋತೀನಿ ನೋಡಿರಿ ಬಾರೀಕಿ. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಮೂರು ಮೆಣಸಿನ್ಕಾಯಿ ಇಷ್ಟು ಹಾಕಿ ಮುಚ್ಚಿ ರುಬ್ಕೋತೀನಿ ನೋಡಿರಿ ನನಗೆ ಇದು. ಈಗ ಈ ಕಡೆ ಚೋಲೆನೂ ಕುದ್ದವ್ರಿ ಫ್ರೆಂಡ್ಸ. ನಾವು ಚೋಲೆ ಅಂತೀವಿ, ಇದಕ್ಕೆ ನೀವೇನಂತೀರ ಅಂತ ಕಮೆಂಟ್ ಮಾಡಿರಿ. ನೋಡ್ಬೋದು ರೀ, ಒಂದು ಇಷ್ಟು ಅಲತದ ನೋಡ್ರಿ. ಹಿಂಗೆ ಮೆತ್ತಗಾದ್ರೆ ಸಾಕ್ರಿ ಫ್ರೆಂಡ್ಸ, ಕುದ್ದದಂತ ಅನ್ಕೋಬೋದು ರೀ. ಈಗ ಇದಕ್ಕೆ ನಾನು ಒಗ್ಗರಣೆ ಕೊಡೋಕೆ ಒಂದು ಬಾಂಡೆ ಇಟ್ಟೀನಿ ರೀ ಫ್ರೆಂಡ್ಸ. ಅದು ಹಿಟ್ಟು ನಾದೀನಿ, ಅದೇ ಅದ್ರಾಗೆ ಹಾಗೆ ಇದು ಮಾಡ್ಲತ್ತೀನಿ ನೋಡ್ರಿ. ಗೋಧಿ ಹಿಟ್ಟು ನಾದ್ಕೊಂಡಿದ್ರಿ ಚಪಾತಿಗಂತ, ಅದ್ರಾಗೆ ಇದು ಮಾಡಾಕತ್ತೀನಿ ರೀ. ಚಪಾತಿ ಮಾಡಲ್ರಿ, ಇದಕ್ಕೆ ಪೂರಿ ಮಾಡಾಕತ್ತೀನಿ ನೋಡ್ರಿ. ಈಗ ಇದಕ್ಕೆ ನಾನು ಎಣ್ಣೆ ಹಾಕಾಕತ್ತೀನಿ ನೋಡ್ರಿ. ಎಷ್ಟು ಬೇಕು ನಮ್ಗಷ್ಟು ನೋಡಿಕೊಂಡು ಎಣ್ಣೆನ ಹಾಕೋರಿ ಫ್ರೆಂಡ್ಸ. ನಂಗೆ ಇಷ್ಟು ಎಣ್ಣೆ ಸಾಕು ನೋಡ್ರಿ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಈಗ ಇದಕ್ಕೆ ನಾನು ಎಣ್ಣೆ ಹಾಕೀನಿ ರೀ. ಎಣ್ಣೆ ಗರಂ ಆದ್ಮೇಲೆ ಸಾಸಿ ಜೀರಿಗೆ ಹಾಕಾಕತ್ತೀನಿ ನೋಡ್ರಿ. ಹಾಕಿದ್ಮೇಲೆ ಕರಿಬೇವಿನ ಸೊಪ್ಪು ಹಾಕೀನಿ ರೀ. ಒಣಗಿದಿತ್ತು ರೀ, ಅದೇ ಹಾಕಿ ನೋಡ್ರಿ. ನಿಮ್ಮ ಹತ್ರ ಹಸಿದಿದ್ರೆ ಅದೇ ಹಾಕೋಬೋದು ರೀ. ಮತ್ತು ಒಂದು ಉಳ್ಳಾಗಡ್ಡಿ ರೀ, ಸಣ್ಣದಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ ಹಾಕೋಕತ್ತೀನಿ ನೋಡ್ರಿ ನಾನು. ಉಳ್ಳಾಗಡ್ಡಿ ಹಾಕಿ ಮತ್ತು ಅದಕ್ಕೆ ನಾನು ಟೊಮೆಟೊನ ಹಾಕಾಕತ್ತೀನಿ ರೀ. ಟೊಮೆಟೊನ ಈ ರೀತಿ ಕಟ್ ಮಾಡ್ಕೊಂಡು ನೋಡಿರಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಈಗ ಅದಕ್ಕೆ ಎರಡೂ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಕೆಂಪಗಾಗೋವರೆಗೂ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ಪ್ಲೀಸ್ ನನ್ನ ರೆಸಿಪಿ ಇಷ್ಟ ಆಗಿದ್ರೆ ನೀವು ಒಂದು ಸರ್ತಿ ಟ್ರೈ ಮಾಡಿ ಮತ್ತು ಹೆಂಗೆ ಬಂತಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಕೆಂಪಗಾಗೋವರೆಗೂ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೋತೀನಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ರೀ ಯಾವ ರೀತಿ ಹುರ್ಕೋತೀನಂತ. ಈಗ ಈ ಕಡೆ ನಾನು ಮಿಕ್ಸರ್ ಮಾಡ್ಕೊಂಡಿದ್ದಲ್ರಿ ಗ್ರೇವಿಗೋಸ್ಕರ, ಅದನ್ನು ನಾನೀಗ ಹಾಕೋತೀನಿ ನೋಡಿರಿ. ಗ್ರೇವಿ ಸಲುವಾಗಿ ನಾನು ಮಿಕ್ಸರ್ ಮಾಡ್ಕೊಂಡೇನಿ ರೀ. ನಿಮಗೆ ಬೇಕಿಲ್ಲ ಅಂದ್ರೆ ನೀವು ಹಾಗೇನೂ ಮಾಡ್ಕೋಬೋದು. ಆದ್ರೆ ಗ್ರೇವಿ ಮಾಡ್ಕೊಂಡ್ರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತದಂತ ಹೇಳ್ಬೋದು ರೀ. ಈಗ ನಾನು ಅಷ್ಟು ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ನಾನು ಹುರ್ಕೋತೀನಿ ನೋಡಿರಿ. ಉಳ್ಳಾಗಡ್ಡಿದು ಟೊಮೆಟೊದು ಹಸಿ ವಾಸನೆ ಹೋಗ್ಬೇಕ್ರಿ ಫ್ರೆಂಡ್ಸ. ಅಲ್ಲಿವರೆಗೂ ನಾವು ಎಣ್ಣೆಗ ಸಣ್ಣ ಉರಿಯಲ್ಲೇ ಹುರ್ಕೋಬೇಕು ನೋಡಿರಿ.
ಸಣ್ಣ ಉರಿಯಲ್ಲೇ ಹುರ್ಕೊಂಡು ಆಮೇಲೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಗರಂ ಮಸಾಲ ಹಾಕಕತ್ತೀನಿ ರೀ. ಇದು ನೋಡ್ಬೋದು ರೀ, ಶುಂಠಿ ಬೆಳ್ಳುಳ್ಳಿ ಪುಡಿ ರೀ ಇದು ಫ್ರೆಂಡ್ಸ. ಶುಂಠಿ ಬೆಳ್ಳುಳ್ಳಿ ಮೆಣಸು ಇದೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿರುವಂಥ ಪುಡಿ ನೋಡಿರಿ ಫ್ರೆಂಡ್ಸ. ಸಖತ್ತು ಸ್ಮೆಲ್ ಆದ್ರಿ ಅದು. ಮತ್ತು ಈ ಕಡೆ ನಾನು ಸ್ವಲ್ಪ ಗರಂ ಮಸಾಲ ಹಾಕಕತ್ತೀನಿ ರೀ, ಪ್ಯಾಕೆಟ್ ಗರಂ ಮಸಾಲ ಹಾಕಿ ಎರಡೂ ಹಾಕಿ ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ ಚಲೋ. ಸಣ್ಣ ಉರಿಯಲ್ಲೇ ಹುರ್ಕೋಬೇಕ್ರಿ, ಅಲ್ಲಿವರೆಗೂ ಹಸಿ ವಾಸನೆ ಹೋತದ್ರಿ. ಹಸಿ ವಾಸನೆ ಹೋಗೋವರೆಗೂ ನಾವು ಚಲೋ ಹುರ್ಕೋಬೇಕು ನೋಡ್ರಿ ಇದಕ್ಕೆ. ಮತ್ತು ನಿಮ್ಗೆ ಯಾವ ಥರದ ರೆಸಿಪಿ ಬೇಕಂತನೂ ಕಮೆಂಟ್ ಮಾಡಿರಿ, ನನಗೆ ಆದ್ರೆ ನಾನು ಮಾಡ್ತೀನಿ ರೀ ಫ್ರೆಂಡ್ಸ. ಈಗ ಒಂದು ಸ್ವಲ್ಪ ಒಂದು ಸ್ಪೂನು ನಾನು ಅಚ್ಚ ಖಾರದ ಪುಡಿ ಹಾಕಿ ನೋಡಿರಿ, ಮನೆಯಲ್ಲೇ ಕುಟ್ಕೊಂಡು ಬಂದಿರುವಂಥ ಅಚ್ಚ ಖಾರದ ಪುಡಿ ಹಾಕೀನಿ ರೀ. ಭಾಳ ಖಾರ ಆದ್ರಿ, ಹಾಗಾಗಿ ನಾನು ಒಂದು ಸ್ವಲ್ಪನೇ ಹಾಕೀನಿ ನೋಡಿರಿ ಫ್ರೆಂಡ್ಸ. ಹಾಕಿ ಚಲೋ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಇದನ್ನು ಅಷ್ಟೇ ರೀ, ಸಣ್ಣ ಉರಿಯಲ್ಲೇ ಇಡ್ಬೇಕು ರೀ ನಾವು. ಯಾವುದೇ ಯಾವುದೇ ಒಂದು ಒಗ್ಗರಣೆ ಕೊಡ್ಲತ್ತರು ಫಾಸ್ಟ್ ಫ್ಲೇನಲ್ಲಿ ಇಟ್ಕೊಂಡು ಹುರ್ಕೊಳ್ಳೋದಕ್ಕಿಂತ ಸಣ್ಣ ಉರಿಯಲ್ಲಿ ಹುರ್ಕೊಂಡ್ರೆ ಟೇಸ್ಟೇ ಬೇರೆ ಇರ್ತದೆ ರೀ ಫ್ರೆಂಡ್ಸ. ಹಾಗಾಗಿ ಸಣ್ಣ ಉರಿಯಲ್ಲೇ ಇಟ್ಕೋಬೇಕ್ರಿ. ಈಗ ಇದಕ್ಕೆ ನಾನು ಒಂದು ನಿಮಿಷ ಮುಚ್ಚಿಡ್ತೀನಿ ನೋಡಿರಿ. ಒಂದು ನಿಮಿಷ ಮುಚ್ಚಾದ್ಮೇಲೆ ನೋಡ್ಬೋದು ರೀ, ಎಣ್ಣೆ ಎಲ್ಲ ಬಿಟ್ಕೊಂಡದ್ ನೋಡಿರಿ ಫ್ರೆಂಡ್ಸ. ಎಣ್ಣೆ ಎಲ್ಲ ಬಿಟ್ಕೊಂಡದ್ ನೋಡ್ಬೋದು ರೀ, ಎಷ್ಟು ಇದಾಗ್ಯದಂತ ಸಖತ್ ಸ್ಮೆಲ್ ಹೊಂಟಿತ್ತು ನೋಡಿರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಚಲೋ ಆಗಿತ್ತು ರೀ. ನೀವು ಒಂದು ಸರ್ತಿ ಟ್ರೈ ಮಾಡಿ. ಈಗ ಮಿಕ್ಸರ್ ಜಾರ್ನ ತೊಳ್ಕೊಂಡು ಒಂದು ಸ್ವಲ್ಪ ನೀರು ಹಾಕೊಂಡು ನೋಡಿರಿ ನಾನು. ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ರೀ ನಾನು. ನೋಡ್ಬೋದು ರೀ ಎಷ್ಟು ಚಲೋ ಕಾಣತ್ತದಂತ. ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು ರೀ, ನಂಗಂತೂ ಭಾಳ ಇಷ್ಟ ಆಗಿತ್ತು. ನೀವು ಒಂದು ಸರ್ತಿ ಟ್ರೈ ಮಾಡಿ ಮತ್ತು ನಿಮ್ಗೆ ಯಾವ ರೆಸಿಪಿ ಬೇಕಂತ ಹೇಳ್ರಿ, ಕಮೆಂಟಲ್ಲಿ ತಿಳಿಸ್ರಿ, ನಾನು ಮಾಡ್ತೀನಿ ರೀ ಫ್ರೆಂಡ್ಸ. ಈಗ ಕುದಿಸಿಟ್ಕೊಂಡಿರುವಂಥ ಚೋಲೆನ ಹಾಕೊಳತ್ತೀನಿ ನೋಡಿರಿ ನಾನು. ಚೋಲೆನೂ ಅಂತೀವಿ ಅಥವಾ ದಪ್ಪ ಬಟಾಣಿ ಅಂತಾರ್ರಿ ನಮ್ಮ ಕಡೆ, ನಮ್ಮ ಗುಲ್ಬರ್ಗ ಸೈಡೆಲ್ಲ. ಆದ್ರೆ ನೀವೇನಂತೀರಂತ ಕಮೆಂಟಲ್ಲಿ ತಿಳಿಸ್ರಿ. ಇವಕ್ಕೆ ಇಷ್ಟು ನೀರು ಹಾಕೊಂಡು ನೋಡಿರಿ ಫ್ರೆಂಡ್ಸ. ನಿಮಗೆ ಬೇಕಂದ್ರೆ ಜಾಸ್ತಿ ಹಾಕೋಬೋದು, ನನಗಿಷ್ಟು ಸಾಕ್ರಿ, ಹಾಗಾಗಿ ನಾನು ಇಷ್ಟೇ ಹಾಕೊಂಡು ನೋಡಿರಿ. ನೋಡ್ಬೋದು ರೀ ಎಷ್ಟು ಚಲೋ ಕಾಣತದಂತ, ಎಷ್ಟು ರೆಡ್ಡಾಗಿ ಬಂದದ ನೋಡ್ಬೋದು ರೀ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಲತ್ತೀನಿ ನೋಡಿರಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕೋರಿ. ನೋಡ್ಬೋದು ರೀ, ಸಣ್ಣ ಉರಿಯಲ್ಲೇ ನಾನು ಕುದಿಸ್ಕೊಲತ್ತೀನಿ ರೀ. ಎಷ್ಟು ಚಲೋ ಕಾಣತದಂತ ನೋಡ್ಬೋದು ರೀ ಫ್ರೆಂಡ್ಸ. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ಪೂರಿಗಂತೂ ಮಸ್ತ್ ಕಾಂಬಿನೇಷನ್ ರೀ ಫ್ರೆಂಡ್ಸ. ನಾನು ಇವತ್ತು ಪೂರಿನೇ ಮಾಡಾಕತ್ತೀನಿ ನೋಡಿರಿ. ನೋಡ್ಬೋದು ರೀ ಎಷ್ಟು ಚಲೋ ಕಾಣತದಂತ. ಇದಕ್ಕೆ ಮುಚ್ಚಿ ಒಂದು ಐದು ನಿಮಿಷ ಇಟ್ಟು ಆಮೇಲೆ ನಿಮ್ಗೆ ತೋರ್ಸಾಕತ್ತೀನಿ ನೋಡಿರಿ. ನೋಡ್ಬೋದು ರೀ, ಕಂಪ್ಲೀಟಾಗಿ ಇದು ಪಲ್ಯ ರೆಡಿ ಆಗ್ಯದ ನೋಡಿರಿ ಫ್ರೆಂಡ್ಸ. ನೀವು ಒಂದು ಸರ್ತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೆಂಗೆ ಬಂದದಂತ ಕಾಮೆಂಟಲ್ಲಿ ತಿಳಿಸೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ.
ಸಖತ್ತಾಗಿ ಬಂದದ ನೋಡ್ರಿ ಫ್ರೆಂಡ್ಸ, ಎಷ್ಟು ಮಸ್ತಾಗಿ ಕಾಣ್ತದಂತ ನೋಡ್ಬೋದು ರೀ. ನಾನು ಈ ರೀತಿ ಗ್ರೇವಿ ಮಾಡ್ಕೊಂಡೇನಿ ರೀ. ಇದು ಪೂರ್ತಿ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗ್ತದ ರೀ ಫ್ರೆಂಡ್ಸ, ಇಷ್ಟೇ ಇರಂಗಿಲ್ಲ ರೀ, ಇನ್ನೂ ಗಟ್ಟಿ ಆಗ್ತದ ರೀ. ಹಾಗಾಗಿ ನಾನು ಇಷ್ಟಕ್ಕೆ ಆಫ್ ಮಾಡಿ ನೋಡಿರಿ. ಬಾಯ್ ಫ್ರೆಂಡ್ಸ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಎಲ್ಲರೂ ನಗ್ತಾಯಿರಿ, ನಗ್ಸ್ ನಗಿಸ್ತಾ ಇರಿ. ಈ ಕಡೆ ಪೂರಿ ಮಾಡಿದ್ರಿ ನೋಡ್ಬೋದು ರೀ, ಪೂರಿನ ಯಾವ ರೀತಿ ಬಂದದಂತ, ಎಷ್ಟು ಸಖತ್ತಾಗಿ ಕಾಣತ್ತದಂತ ನೋಡ್ಬೋದು ರೀ. ಎಷ್ಟು ನಾನು ಏನು ಹಾಕಿಲ್ಲ ರೀ ಅದ್ರಾಗ, ಎಷ್ಟು ಮಸ್ತಾಗಿ ಬಂದದಂತ ನೋಡ್ಬೋದು.